ಜಿಲ್ಲಾಧಿಕಾರಿ ಸತ್ಯಭಾಮರವರು ಹಾಸನದ ರೆಡ್ ಕ್ರಾಸ್ ಸಂಸ್ಥೆಯಲ್ಲಿ ಶ್ರವಣದೋಷವುಳ್ಳ ಮಕ್ಕಳಿಗೆ ಶ್ರವಣ ಸಾಧನಗಳನ್ನು ವಿತರಿಸುವ ಕಾರ್ಯಕ್ರಮದಲ್ಲಿ ಮಹತ್ವದ ಮಾತುಗಳನ್ನಾಡಿದರು. ಅಂಗವೈಕಲ್ಯವನ್ನು ಎಂದಿಗೂ ಶಾಪವೆಂದು ಭಾವಿಸಬಾರದು. ಒಂದು ಮಗುವು ಆರೋಗ್ಯವಾಗಿ ಜನಿಸಿದರೆ ಅದೇ ತಾಯಿಗೆ ದೊಡ್ಡ ಸಂಪತ್ತು. ಇತ್ತೀಚಿನ ದಿನಗಳಲ್ಲಿ ಆಸ್ತಿಗಾಗಿ ಪೋಷಕರನ್ನು ದೂರುವ ಹೆಚ್ಚಾಗಿದೆ. ಆದರೆ ಪೋಷಕರು ನೀಡುವ ಉತ್ತಮ ಶಿಕ್ಷಣ ಮತ್ತು ಆರೋಗ್ಯವೇ ನಿಜವಾದ ಆಸ್ತಿ. ಅದನ್ನು ಮೀರಿದ ನಿರೀಕ್ಷೆಗಳಿರಬಾರದು ಎಂದು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ದೇಹದಲ್ಲಿನ ನ್ಯೂನತೆಗಳ ಬಗ್ಗೆ ಚಿಂತಿಸದೆ, ಇರುವ ಸಾಮರ್ಥ್ಯಗಳನ್ನೇ ಬಳಸಿಕೊಂಡು ಸಾಧನೆಯ ಶಿಖರವನ್ನು ತಲುಪಬೇಕು. ಪ್ರತಿಯೊಬ್ಬರೂ ತಮ್ಮ ಗುರಿಯನ್ನು ಸಾಧಿಸುವತ್ತ ಗಮನಹರಿಸಬೇಕು ಎಂದು ಕರೆ ನೀಡಿದರು. ಹಾಸನದ ರೆಡ್ ಕ್ರಾಸ್ ಸಂಸ್ಥೆಯು ಸಮಾಜಮುಖಿ ಕಾರ್ಯಗಳನ್ನು ನಡೆಸಿಕೊಂಡು ಬರುತ್ತಿರುವುದನ್ನು ಶ್ಲಾಘಿಸಿದ ಅವರು, ಕಾರ್ಯಕ್ರಮದಲ್ಲಿ ರೆಡ್ ಕ್ರಾಸ್ ಸಂಸ್ಥೆಯ ಪದಾಧಿಕಾರಿಗಳು ಮತ್ತು ಶ್ರವಣ ತಜ್ಞರು ಭಾಗವಹಿಸಿದ್ದರು.
ಮಗುಗೆಲ್ಲ ಸರಿ ಇದೆ ಅಂತಂದ್ರೆ ಅದೇ ಎಲ್ಲ ಹೆಚ್ಚಿನ ಆ, ಒಂದು ಭಾಗ್ಯ ಇದ್ದಂಗೆ. ನಾವು ಏನು ನನ್ಗೆ ಅದಿಲ್ಲ ಇದಿಲ್ಲ ಅಂತ ಕೊರಗ್ತೀವಿ. ನಿಮ್ಗೆ ಅದಿಲ್ಲ ಇದಿಲ್ಲ ಅಂತ ಕೊರಗೋದ್ರ ಬದಲು ಕಿವಿ ಸರಿಯಾಗಿ ಕೇಳಿಸ್ತಾ ಇದೆಯಾ, ನಿನ್ ಮೂಗು ಸರಿಯಾಗಿ ಆ, ಆಗ್ರಹಿಸುತ್ತಾ, ನಿನ್ನ ಸೆನ್ಸಸ್, ಸಿಕ್ಸ್ ಸೆನ್ಸಸ್ ಅಂತಂತ ಹೇಳ್ತೀವಲ್ಲ, ಆರು ಸೆನ್ಸ್ಗಳು ಅವೆಲ್ಲ ಸರಿಯಾಗಿ ಕೆಲಸ ಮಾಡ್ತಾ ಇದೆಯಾ? ಸೊ ಅದು ಎಲ್ಲ ಇದ್ರೆ ತಂದೆ ತಾಯಿಗಳು ಅದಕ್ಕಿಂತ ಬೇರೆ ಭಾಗ್ಯ ಏನು ಕೊಡೋದ್ ಬೇಡ. ಸರಿಯಾಗಿ ಕ- ಕೈಕಾಲು ಎಲ್ಲ ಸರಿಯಾಗಿದೆ, ನೀನ್ ಎಲ್ಲ ಯೋಗ್ಯವಾಗಿದೆಯಾ, all respect, you are perfect ಅಂತ ಅಂದ್ಬಿಟ್ಟು ಹೇಳಿದ್ರೆ ಆರೋಗ್ಯದ ವಿಷಯದಲ್ಲಿ ಇನ್ನೇನ್ ಕೊಡ್ಬೇಕು? ಇನ್ನೆಲ್ಲ ನೀನ್ ದುಡ್ಡು ತಿನ್ಬೇಕು, ಇನ್ನೆಲ್ಲಾನು ನೀನು ದುಡ್ದು ತಿನ್ಬೇಕು. ನಾವೇನ್ ಮಾಡ್ತೀವಿ? ನಾವು ದುಡ್ಡು ತಿನ್ನಿಲ್ಲ, ಆ, ನನ್ನ ತಂದೆ ತಾಯಿ ಆಸ್ತಿ ಮಾಡ್ಕೊಡ್ಲಿಲ್ಲ ನನ್ಗೆ, ಅಯ್ಯೋ ನಮ್ಮಲ್ಲಿ ನೋಡ್ಬೇಕು ಜಿಲ್ಲಾಧಿಕಾರಿಗಳ ಕಚೇರಿಗೆ ಎಲ್ಲ ಆ, ನಮ್ಮ ಏಜ್ ಓಲ್ಡ್ ಇವ್ರು ಬರ್ತಾರೆ, ಯಾರು ಹಿರಿಯ ನಾಗರಿಕರು ಬರ್ತಾರೆ. ಹಿರಿಯ ನಾಗರಿಕರಿಗೆ ಏನು ಅಂತಂದ್ರೆ ಆ ಮಗ ಬಂದು ಕೇಸ್ ಹಾಕಿರ್ತಾನೆ. ಆ,
ಜಿಲ್ಲಾಧಿಕಾರಿ ಸತ್ಯಭಾಮರವರು ಹಾಸನದ ರೆಡ್ ಕ್ರಾಸ್ ಸಂಸ್ಥೆಯಲ್ಲಿ ಶ್ರವಣದೋಷವುಳ್ಳ ಮಕ್ಕಳಿಗೆ ಶ್ರವಣ ಸಾಧನಗಳನ್ನು ವಿತರಿಸುವ ಕಾರ್ಯಕ್ರಮದಲ್ಲಿ ಮಹತ್ವದ ಮಾತುಗಳನ್ನಾಡಿದರು. ಅಂಗವೈಕಲ್ಯವನ್ನು ಎಂದಿಗೂ ಶಾಪವೆಂದು ಭಾವಿಸಬಾರದು. ಒಂದು ಮಗುವು ಆರೋಗ್ಯವಾಗಿ ಜನಿಸಿದರೆ ಅದೇ ತಾಯಿಗೆ ದೊಡ್ಡ ಸಂಪತ್ತು. ಇತ್ತೀಚಿನ ದಿನಗಳಲ್ಲಿ ಆಸ್ತಿಗಾಗಿ ಪೋಷಕರನ್ನು ದೂರುವ ಹೆಚ್ಚಾಗಿದೆ. ಆದರೆ ಪೋಷಕರು ನೀಡುವ ಉತ್ತಮ ಶಿಕ್ಷಣ ಮತ್ತು ಆರೋಗ್ಯವೇ ನಿಜವಾದ ಆಸ್ತಿ. ಅದನ್ನು ಮೀರಿದ ನಿರೀಕ್ಷೆಗಳಿರಬಾರದು ಎಂದು ತಮ್ಮ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ದೇಹದಲ್ಲಿನ ನ್ಯೂನತೆಗಳ ಬಗ್ಗೆ ಚಿಂತಿಸದೆ, ಇರುವ ಸಾಮರ್ಥ್ಯಗಳನ್ನೇ ಬಳಸಿಕೊಂಡು ಸಾಧನೆಯ ಶಿಖರವನ್ನು ತಲುಪಬೇಕು. ಪ್ರತಿಯೊಬ್ಬರೂ ತಮ್ಮ ಗುರಿಯನ್ನು ಸಾಧಿಸುವತ್ತ ಗಮನಹರಿಸಬೇಕು ಎಂದು ಕರೆ ನೀಡಿದರು. ಹಾಸನದ ರೆಡ್ ಕ್ರಾಸ್ ಸಂಸ್ಥೆಯು ಸಮಾಜಮುಖಿ ಕಾರ್ಯಗಳನ್ನು ನಡೆಸಿಕೊಂಡು ಬರುತ್ತಿರುವುದನ್ನು ಶ್ಲಾಘಿಸಿದ ಅವರು, ಕಾರ್ಯಕ್ರಮದಲ್ಲಿ ರೆಡ್ ಕ್ರಾಸ್ ಸಂಸ್ಥೆಯ ಪದಾಧಿಕಾರಿಗಳು ಮತ್ತು ಶ್ರವಣ ತಜ್ಞರು ಭಾಗವಹಿಸಿದ್ದರು.
ಮಗುಗೆಲ್ಲ ಸರಿ ಇದೆ ಅಂತಂದ್ರೆ ಅದೇ ಎಲ್ಲ ಹೆಚ್ಚಿನ ಆ, ಒಂದು ಭಾಗ್ಯ ಇದ್ದಂಗೆ.
ನಾವು ಏನು ನನ್ಗೆ ಅದಿಲ್ಲ ಇದಿಲ್ಲ ಅಂತ ಕೊರಗ್ತೀವಿ. ನಿಮ್ಗೆ ಅದಿಲ್ಲ ಇದಿಲ್ಲ ಅಂತ ಕೊರಗೋದ್ರ ಬದಲು ಕಿವಿ ಸರಿಯಾಗಿ ಕೇಳಿಸ್ತಾ ಇದೆಯಾ, ನಿನ್ ಮೂಗು ಸರಿಯಾಗಿ ಆ, ಆಗ್ರಹಿಸುತ್ತಾ, ನಿನ್ನ ಸೆನ್ಸಸ್, ಸಿಕ್ಸ್ ಸೆನ್ಸಸ್ ಅಂತಂತ ಹೇಳ್ತೀವಲ್ಲ, ಆರು ಸೆನ್ಸ್ಗಳು ಅವೆಲ್ಲ ಸರಿಯಾಗಿ ಕೆಲಸ ಮಾಡ್ತಾ ಇದೆಯಾ? ಸೊ ಅದು ಎಲ್ಲ ಇದ್ರೆ ತಂದೆ ತಾಯಿಗಳು ಅದಕ್ಕಿಂತ ಬೇರೆ ಭಾಗ್ಯ ಏನು ಕೊಡೋದ್ ಬೇಡ. ಸರಿಯಾಗಿ ಕ- ಕೈಕಾಲು ಎಲ್ಲ ಸರಿಯಾಗಿದೆ, ನೀನೆಲ್ಲ ಯೋಗ್ಯವಾಗಿದೆಯಾ, all respect, you are perfect ಅಂತ ಅಂದ್ಬಿಟ್ಟು ಹೇಳಿದ್ರೆ ಆರೋಗ್ಯದ ವಿಷಯದಲ್ಲಿ ಇನ್ನೇನ್ ಕೊಡ್ಬೇಕು? ಇನ್ನೆಲ್ಲ ನೀನ್ ದುಡ್ಡು ತಿನ್ಬೇಕು, ಇನ್ನೆಲ್ಲಾನು ನೀನು ದುಡ್ದು ತಿನ್ಬೇಕು. ನಾವೇನ್ ಮಾಡ್ತೀವಿ? ನಾವು ದುಡ್ಡು ತಿನ್ನಿಲ್ಲ, ಆ, ನನ್ನ ತಂದೆ ತಾಯಿ ಆಸ್ತಿ ಮಾಡ್ಕೊಡ್ಲಿಲ್ಲ ನನ್ಗೆ. ಅಯ್ಯೋ, ನಮ್ಮಲ್ಲಿ ನೋಡ್ಬೇಕು, ಜಿಲ್ಲಾಧಿಕಾರಿಗಳ ಕಚೇರಿಗೆ ಎಲ್ಲ ಆ, ನಮ್ಮ ಏಜ್ ಓಲ್ಡ್ ಇವ್ರು ಬರ್ತಾರೆ, ಯಾರು ಹಿರಿಯ ನಾಗರಿಕರು ಬರ್ತಾರೆ. ಹಿರಿಯ ನಾಗರಿಕರಿಗೆ ಏನು ಅಂತಂದ್ರೆ, ಆ ಮಗ ಬಂದು ಕೇಸ್ ಹಾಕಿರ್ತಾನೆ. ಆ,